ಮೊಮ್ಮಗನಾಗಿ ಇಲ್ಲಿ ಬಂದಿರ್ತೇನೆ. ಈಗ ಒಂದು 3-4 ದಿನದಿಂದ ಒಂದು ನಮ್ಮ ಕುಟುಂಬದ ಮತ್ತು ಕಂದಾಯ ಅಧಿಕಾರಿಗಳ ಮೇಲೆ ಒಂದು ಆರೋಪ ಮತ್ತು ಒಂದು ಅಪವಾದ ಬಂದಿರ್ತದೆ. ಅದು ಯಾವುದ್ರ ಬಗ್ಗೆ ಅಂತಂದರೆ, ಆರ್ಮಿಸ್ ಪ್ರಕರಣ ಬಂದು 71/24. ಈ ಪ್ರಕರಣದಲ್ಲಿ ನಮ್ಮ ತಾತನಾದ ಜವರೇಗೌಡ ಬಿನ್ ಹೊಟ್ಟೆಬೋರೇಗೌಡ ಅವರಿಗೆ ಖಾತೆಯಾಗಿರ್ತದೆ. ಇದು ಈ ಜಮೀನು, ಈ ಪ್ರಾಪರ್ಟಿ ಬಂದು ನಮಗೆ 1938ರಲ್ಲಿ ಕ್ರಯ ಆಗಿರ್ತದೆ. ಈ ಕ್ರಯದಂತೆ ಏನಾಗಿದೆ ಅಂತಂದರೆ, ಕ್ರಯ ಆಗಿದ್ದು 1968ರ ಗಂಟ ಫಸಲು ಪಾಣಿ ಬರ್ತದೆ. ಫಸಲು ಪಾಣಿ ಬಂದು 68ರ ನಂತರ ಕೈ ಬರವಣಿಗೆ RTC ಬರಬೇಕಾದ ಸಂದರ್ಭದಲ್ಲಿ ಬೇರೆಯವರ ಕೈ ತಪ್ಪಿ ಮೂಲ ಖಾತೆದಾರನಾದ ಚೆನ್ನೇಗೌಡ ಬಿನ್ ಮಲ್ಲೇಗೌಡ ಅವರ ಹೆಸರಿಗೆ ತಿರ್ಗಾ ಅವ್ರ ಹೆಸರಿಗೆ ಖಾತೆ ಹೋಗುತ್ತೆ. ಇದನ್ನ ಪ್ರಶ್ನೆ ಮಾಡಿ ನಾವೇನು ಮಾಡ್ತೀವಿ, ನ್ಯಾಯ ಮಾಮೂಲಿ ಕಂದಾಯ ಅಧಿಕಾರಿಗಳಿಗೆ ಅಪೀಲ್ ಹೋಗಿರ್ತೀವಿ. ಈ ಅಪೀಲ್ ಹೋಗಿರೋ ಸಂದರ್ಭದಲ್ಲಿ ಏನು ಅಂತಂದರೆ, ಇದು ನಿನ್ನೆ ಮೊನ್ನೆ ಒಂದು 10 ತಿಂಗಳು 11 ತಿಂಗಳಿಂದ ಆಗಿರುವಂಥ ಯಾವುದು ಆದೇಶ ಆಗಿಲ್ಲ. ಇದು ಬಂದು 10-11 ವರ್ಷದಿಂದ ಪ್ರಕರಣ ನಡೆದು ಅಂತಿಮವಾಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಾದ್ಮೇಲೆ ನಮ್ಮಂತೆ ಇದು ಅಂದರೆ ಲೀಗಲ್ ಆಫ್ ಡಾಕ್ಯುಮೆಂಟ್ಸ್ ಏನು ಕೊಟ್ಟಿದ್ದೀನಿ, ಕೊಟ್ಟಾದ ನಂತರ ನಮಗೆ ಖಾತೆ ಬಂದಿದೆ. ಇಷ್ಟು ದಿನ ಗಂಟ ನಮಗೆ ಹೆಸರು ಖಾತೆ ಇರಲಿಲ್ಲ. 68ರ ಗಂಟೆ ಮಾತ್ರ ನಮ್ಮ ಹೆಸರು ಖಾತೆ ಇತ್ತು. 68ರ ನಂತರ ಕೈ ಬರವಣಿಗೆ RTC ಬಂದಿರಲಿಲ್ಲ. ಈಗೇನಾಗಿದೆ, ಈ ವಿವಾದ ಮಾಡಿ ನಮ್ಮ ಇದ್ರ ಮೇಲೆ, ನಮ್ಮ ಕುಟುಂಬದ ಮೇಲೆ ಮತ್ತೆ ಕಂದಾಯ ಅಧಿಕಾರಿಗಳ ಮೇಲೆ ಬಂದಿದೆ. ಅದಕ್ಕೆ ಫುಲ್ ಡಾಕ್ಯುಮೆಂಟ್ಸ್ ಏನು ಬೇಕು ಅದು ನಿಮಗೆಲ್ಲ ಸಬ್ಮಿಟ್ ಮಾಡಿದ್ದೀನಿ. ಅದರಲ್ಲಿ ಏನೇ ಒಂದು ಇದ್ರ ಬೇಕಾದ್ರೆ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ಕೊಡ್ತೀನಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಈ ಸುಮ್ಮನೆ ಅಪವಾದ ಮಾಡಿ ಇಲ್ಲದೆ ಇರೋದನ್ನೆಲ್ಲ ಮಾರ್ಗನ ಚೇಂಜ್ ಮಾಡಿ ಒಂದು ಅಧಿಕಾರಿಗಳ ಮೇಲೆ ತಪ್ಪು ಮಾಹಿತಿ ಕೊಡೋದು ತುಂಬಾನೇ ಅಪರಾಧ ಅದು.
ಅಲ್ಲ, ಈಗ ಇರೋ ಜಮೀನು 21 ಕುಂಟೆ GR Rashmi ಅನ್ನೋರ ಹೆಸರಲ್ಲಿತ್ತು.
ಹೌದು,
ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ ಪ್ರಕರಣದ ಆದೇಶ ಮಾಡಲಾಗಿದೆ ಅಂತಂದ್ಬಿಟ್ಟು ಆರೋಪ ಅವ್ರದ್ದು.
ಹಾಂ, ಓಕೆ
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್.
GR Rashmi ಅವರಲ್ಲಿ ಹೆಸರಲ್ಲಿ ಇತ್ತಾ ಇಲ್ವಾ ಜಮೀನು?
ಸರ್, ಪ್ರಾಪರ್ಟಿ ಬಂದು ಇದೆ, ಅವ್ರ ಹೆಸರಲ್ಲಿ ಇತ್ತು ಸರ್.
ಓಕೆ ಓಕೆ.
ಈಗ ಕೋರ್ಟಲ್ಲಿ ಆದೇಶ ನಡಿಬೇಕಾದ್ರೆ ಒಂದು ಒಬ್ಬರ ಹತ್ರ ಇರೋ ಹೆಸರು RTC MR ಇರಬೇಕಾದ್ರೆ ಇನ್ನೊಬ್ರಿಗೆ ಮಾಡ್ಬೋದಾ? ಅದು ನಾನು ಹೇಳ್ತಾರೋ ಏನೋ ಪ್ರಾಬ್ಲಮ್ ಇಲ್ಲ ಅಂದ್ರೆ ಮಾಡ್ಬೋದಾ ಸರ್?
ಈಗ ಯಾರಿಗೆ ಮಾಡಿದ್ದಾರೆ ಅಂತ?
ಆ ಸಂದರ್ಭದಲ್ಲಿ ನಮ್ಮ ಕೋರ್ಟಲ್ಲಿ ಆದೇಶ ನಡೀತಾ ಇರ್ಬೇಕಾದ್ರೆ, ಮಾಮೂಲಿ ಅದು ಪ್ರಕರಣ ನಡಿಬೇಕಾದ್ರೆ ಆ ಟೈಮಿಂಗ್ಸಲ್ಲಿ ಅದನ್ನ ಚೇಂಜಸ್ ಮಾಡೋರೆ.
ಹಾಂ, ಓಕೆ.
ಆ ಟೈಮಿಂಗ್ಸಲ್ಲಿ ಏನು ಮಾಡಿದ್ರು, ನಾನು ಇವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ರು ಆ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡ್ತಾ ಇದ್ದೆ. ಆ ಟೈಮಿಂಗ್ಸ್ ಅಲ್ಲಿ ಒಂದೇ ಒಂದು ಪೇಪರ್ ಅವ್ರ ಮೂಲ ನಮ್ ಕೈ ಕೊಡ್ಬೇಕಾದ್ರೆ ಅವ್ರ ಮೂಲ ಹೆಂಗ್ ಬಂತು ಅಂತ ಕೇಳಿದ್ರು. ಆ ಪೇಪರ್ ನನ್ನ ಹತ್ರ ಸಿಕ್ಕಿರ್ಲಿಲ್ಲ. ಆ ಪೇಪರ್ ಹುಡುಕ್ಬೇಕಾದ್ರ ಸಂದರ್ಭದಲ್ಲಿ ಏನಾಯ್ತು, ಅಲ್ಲಿ ನೀವು ನನ್ಗೆ ಇನ್ನೊಂದೇನು ಅಂತಂದ್ರೆ ಇದರಲ್ಲಿ ಸಿವಿಲ್ಗೆ ಹೋಗಿ ಅಂತ ಅಂದ್ಬಿಟ್ಟು ತಹಸೀಲ್ದಾರ್ ಕೊಟ್ಟರು. ಸಿವಿಲ್ಗೆ ಹೋಗಿ ನೀವು, ಇದು ನಮ್ಮ ಇದಕ್ಕೆ ಅಂಡರ್ ಬರಲ್ಲ, ಸಿವಿಲ್ಗೆ ಹೋಗಿ ಅಂತ ಕೊಟ್ಟರು. ಸರಿ ಸರ್ ಆಯ್ತು ಅಂತ ಅಂದ್ಬಿಟ್ಟು ನಾನು ಸಿವಿಲ್ಗೂ ಅಪೀಲ್ ಹೋಗಿದ್ದೀನಿ. ಮತ್ತೆ ಇವ್ರು ಕೇಳಿದ ಡಾಕ್ಯುಮೆಂಟ್ಸ್ ನಾನು ಸಿಕ್ಕಾದ್ಮೇಲೆ ಏನ್ ಮಾಡಿದೆ, ಕಂದಾಯ ಅಧಿಕಾರಿಗಳಿಗೆ ಅಲ್ಲೂ ಒಂದು ಅಪೀಲ್ ಬಂತು. ಅಪೀಲ್ ಬಂದಾದ್ಮೇಲೆ ಏನಾಯ್ತು, ಲೀಗಲ್ ಆಫ್ ಡಾಕ್ಯುಮೆಂಟ್ ಸಿಕ್ತು ನನಗೆ ಅಂದಮೇಲೆ ಆಕ್ಚುಲಿ ಅದಾಗಲೇಬೇಕು, ಅದಾಗಿದೆ ಅವ್ರ ಹೆಸರಲ್ಲಿ. ಸರ್ ಇನ್ನೊಂದೇನಂತಾರೆ, ಅಲ್ಲಿ ಕ್ರೈದಲ್ಲಿ ಆದೇಶದಲ್ಲಿ ಲೆಟರ್ ಬರೆದಿದ್ದಾರೆ. ಏನಂತ, ಇದರಲ್ಲಿ ರಶ್ಮಿ ಅವರಿಗೆ MR ಮತ್ತೆ RTC ಇಂಡೀಕರಣ ಆಗಿದೆ ಅಂತ. ಅದ್ರಲ್ಲಿ ನಿಮಗೆ 9ನೇ ಕಾಲಮ್ನಲ್ಲಿ ನೋಡಿ, ಅಂದರೆ ಯಾವುದೇ ಜಮೀನಿಗೆ ಸಂಬಂಧಿಸಿದಂತೆ ಎರಡು ನೋಂದಾಯಿತ ಪ್ರಕ್ರಿಯೆಯು ನಡೆದರೆ ಮೊದಲನೆಯ ನೋಂದಾಯಿತ ಪ್ರಕ್ರಿಯೆ ಸಿಂಧುವಾದದ್ದು. ಅಂದ್ರೆ ಅದು ಎಷ್ಟೇ ಬಾರಿ ಪರಭಾರೆ ಆಗಿದ್ರು ಮೊದಲನೇ ಹಂತದಲ್ಲಿ ಯಾರಿಗೆ ಅದು ಕ್ರಿಯೆ ಆಗಿದೆ ಅದು ಅವ್ರಿಗೇನೆ ಊರ್ಜಿತ ಅದು ಅನ್ನೋದ ಸ್ಪಷ್ಟವಾಗಿ ಕಂದಾಯ ಇಲಾಖೆಯವರು ಆದೇಶ ಮಾಡಿದ್ದಾರೆ.
ಓಕೆ.
ಅದಾದ ನಂತರ ನಮ್ಮ ತಂದೆ ಮತ್ತೆ ಇನ್ನೊಂದು ಸರ್, ನಮಗೆ ಈ ಹಂತದಲ್ಲಿ ಒಂದೇದ್ರಲ್ಲಿ ಡೈರೆಕ್ಟ್ ಪ್ರಕರಣದಲ್ಲಿ ನಮ್ಗೆ ಆದೇಶ ಆಗಿಲ್ಲ. ಮಾನ್ಯ ತಹಸೀಲ್ದಾರ್ ಅವರು ಇದರ ಪ್ರಕರಣದಲ್ಲೂ ನಮ್ಗೆ ಆದೇಶ ಆಗಿದೆ ಸರ್.
ಓಕೆ.
ಇದು ನಿನ್ನೆ ಮನೆ ಆಗಿಲ್ಲ ಅಂತ ಫಸ್ಟೇ ಹೇಳಿದೆ, 11 ವರ್ಷ
ಅದೇ ಎಷ್ಟನೇ ವರ್ಷದಲ್ಲಿ ಕೇಸು ಇದು ಸ್ಟಾರ್ಟ್ ಆಗಿದ್ದು?
ಸರ್, 15-16 2015-16ರಿಂದ ಸ್ಟಾರ್ಟ್ ಆಗಿದ್ದು 10-11 ವರ್ಷದಿಂದ ಕಂಪ್ಲೀಟ್ ಆಗಿ ಬಂದಿದೆ.
2015-16. ಓಕೆ.
ಇದು ತಹಸೀಲ್ದಾರ್ ಹತ್ರ 2 ಸಲ ಪರಿಶೀಲನೆ ಪ್ರಕಟ ಇದೆಲ್ಲ ಆಗಿ AC ಸಾಹೇಬ್ರ ಹತ್ರ ಅಂದ್ರೆ ಉಪನ್ಯಾದೇಶದಲ್ಲಿ ಬಂದು 3 ಸಲ ಪ್ರಕರಣ ದಾಖಲಾಗಿದೆ ಇದು.
ಓಕೆ.
ಅವ್ರು ಕೇಳ್ದಂಗೆಲ್ಲ ನಾನು ಏನ್ ಮಾಡಿದ್ದೀನಿ, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡ್ತಾ ಮಾಡ್ತಾ ಬಂದಾಗ ಫೈನಲ್ ಹಂತದಲ್ಲಿ ನಿಮ್ ಕೈ ಕೊಟ್ಟಿರೋದಕ್ಕೆ ಡಾಕ್ಯುಮೆಂಟ್ಸ್ ಹೆಂಗ್ ಬಂತು ಅಂತ ಕೇಳಿದ್ಮೇಲೆ ಅದು ಫೈನಲ್ ಆಗಿ ನಾನು ಡಾಕ್ಯುಮೆಂಟ್ಸ್ ಕೊಟ್ಟಕ್ಕೆ ಅವತ್ತಿಗೆ ನನಗೆ ಲೀಗಲ್ ಆಫ್ ಡಾಕ್ಯುಮೆಂಟ್ಸ್ ಅವತ್ತಾಗಿದೆ.
ಹ್ಞೂ ಹ್ಞೂ.
ಹಂಗಾಗಿ ಏನ್ ಮಾಡಿದ್ದಾರೆ, ಒಂದು ಸಲ ಪರಭಾರೆಯಾಗಿ ಒಂದು ಆಗಿತ್ತು, 100 ಸಲ ಆಗಿದ್ರು ಪರವಾಗಿಲ್ಲ, ಇದನ್ನ ಮಾಡಿ ಅಂತ ಮಾಡ್ಕೊಟ್ಟಿದ್ದಾರೆ. ಇದು ಆಗಿರೋದು
ಇಷ್ಟೆಲ್ಲ ಆದ್ರೂ ಅವರೇ ಸ್ವಾಧೀನದಲ್ಲಿದ್ದಾರಲ್ಲ ಇನ್ನು.
ಸರ್. ಅದು ನಾನು ಹೇಳ್ಬೋದು ಸರ್, ಸ್ವಾಧೀನ ನಾನು ಇದ್ದೀನಿ ಅನ್ನೋದಕ್ಕಿಂತ ಇದೇ ಆದೇಶದಲ್ಲಿ ಯಾರ್ದು ತಹಸೀಲ್ದಾರ್ ಆದೇಶದಲ್ಲೂ ಮತ್ತೆ AC ಆದೇಶದಲ್ಲೂ ಮತ್ತೆ RI VA tahsildar ಇಷ್ಟು ಡಾಕ್ಯುಮೆಂಟ್ಸ್ ಲೀಗಲ್ ಆಫ್ ಡಾಕ್ಯುಮೆಂಟ್ಸ್ ಅಲ್ಲಿ ಸ್ವಾಧೀನ ನಾನು ಇದ್ದೀನಿ ಅಂತ ಕೊಟ್ಟಿದ್ದಾರೆ. ಬೇಕಾದ್ರೆ ಆ ಪೇಪರ್ ಅಲ್ಲಿ ಇದೆ ನೋಡಿ, ಬೇಕಾದ್ರೆ ಪ್ರತಿಯೊಂದರಲ್ಲೂ ಇದೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಾನು ಅವರು ಹೇಳೋದಕ್ಕಿಂತ ಊರಿನಲ್ಲಿ ನೀವು ಹೆಂಗಿರೋ ಮುಕ್ತವಾಗಿ ಕಲೆಕ್ಟ್ ಮಾಡುವಂತ ಇದಿದೆ, ನೀವು ಯಾರನ್ನೇ ಹೋಗಿ ರೈಟ್ಸ್ ಕೇಳೋದಿದೆ, ನೀವು ಅಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ. ನಮ್ಮ ಊರಿಗೆ ಬಂದು ನೀವು 16 ಜನ ಅಲ್ಲ ನೂರಾರು ಜನ ಕೇಳಿದ್ರು ಅವತ್ತಿಂದ ಇಲ್ಲಿ ಗಂಟ ಸ್ವಾಧೀನದಲ್ಲಿ ಯಾರಿದ್ದಾರೆ ಅಂತ ಆಟೋಮೆಟಿಕ್ ಹೇಳೇ ಹೇಳ್ತಾರೆ.
ಈಗ ಯಾರಿದ್ದಾರೆ ಸ್ವಾಧೀನದಲ್ಲಿ?
ಸ್ವಾಧೀನ ಇವತ್ತಿಗೂ ಅಷ್ಟೇ.
ನೀವೇ ಇದ್ದೀರಾ?
ಹೌದು ಸರ್, ಇವತ್ತಿಗೂ ಇದೆ
ಅವ್ರು ನಾವಿದ್ದೀವಿ ಅಂತ ಹೇಳ್ತಾರಲ್ಲ.
ಸರ್. ಅದೇ ನಾನು ಹೇಳ್ತಿರೋದು, ಏನು ಬರೀ ಹೇಳಿದ್ರಲ್ಲ ಸರ್, ಡಾಕ್ಯುಮೆಂಟ್ಸ್ ಬೇಕು ಮೇನ್. ನಾವು ಈಗ ನಮ್ದು ಪ್ರಾಪರ್ಟಿ ಅನ್ನೋದಕ್ಕೆ ನಾನು ಡಾಕ್ಯುಮೆಂಟ್ಸ್ ತೋರ್ಸೋದೇ ತಾನೇ ನಂದಾಗೋದು.
ಓಕೆ.
ನಾನು ಏನು ತೋರಿಸಿದ್ರೆ ಬರೀ ನಂದು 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 ಅಂತಾರೆ, ಅದು ಊರ್ಜಿತ ಅಲ್ಲ ಸರ್. ಬರೀ ಹೇಳ್ಕೊಳಕ್ ಮಾತ್ರ ಊರ್ಜಿತ ಅಷ್ಟೇನೆ, ಡಾಕ್ಯುಮೆಂಟ್ಸ್ ತೋರಿಸ್ದಾಗಲೇ ಅದು ಊರ್ಜಿತ ಆಗುತ್ತೆ.
ಓಕೆ.
ತೋರಿಸ್ತೀನಿ ನಾನು ಯಾವ ಹಂತದಲ್ಲಿ ಬೇಕಾದ್ರೂ ತೋರಿಸ್ತೀನಿ. ಒಂದಿಲ್ದಾರೆ ಎರಡಿಲ್ದಾರೆ ನಾಲ್ಕೈದು ಡಾಕ್ಯುಮೆಂಟ್ಸ್ ಅಲ್ಲಿ ಸ್ವಾಧೀನ ಇದ್ದೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ
ಈಗ ಅವ್ರು ಸಿವಿಲ್ಗೆ ಏನಾದ್ರು ಹೋಗಿದ್ದಾರಾ?
ಸರ್. ಸಿವಿಲ್ಗೆ ಹೋಗಿರೋ ನಾನು ಯಾಕೆ ಅಂತ ಸರ್?
ನೀವೇ ಹೋಗಿದ್ದು?
ಹೌದು, ಸಿವಿಲ್ಗೆ ಯಾಕೆ ಹೋಗಿದ್ದೀನಿ ಅಂತಂದ್ರೆ, ಒಬ್ರು ತಹಸೀಲ್ದಾರ್ ಇದು ನನ್ನ ವ್ಯಾಪ್ತಿಗೆ ಒಳಪಡ್ತದಿಲ್ಲ, ಇದು ನೀವು ಸಿವಿಲ್ಗೆ ಹೋಗಿ ಅಂತಂದಾಗ ಆವಾಗ ನಾನು ಡಾಕ್ಯುಮೆಂಟ್ ಸಿಕ್ಕಿರ್ಲಿಲ್ಲ. ಅವಾಗ ನಂದಾದ್ಮೇಲೆ ನಾನೇನ್ ಮಾಡಿದೆ, ಸಿವಿಲ್ಗೆ ಹೋದೆ. ಸಿವಿಲ್ಗೆ ಹೋಗಿ ನಾನೇ ಅಪೀಲ್ ಹಾಕಿದ್ದೀನಿ.
ಹಿಯರಿಂಗ್ ಸ್ಟಾರ್ಟ್ ಆಗಿದೆಯಾ?
ಯಾಕೆಂದ್ರೆ ಸರ್ ಹಿಯರಿಂಗ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ 9 ಮಂತ್ಸ್ ಏನೋ ಆಗಿದೆ.
ಓಕೆ. ಹ್ಞೂ.
ಮತ್ತೆ ಇನ್ನೊಂದು ಏನು ಅಂತಂದ್ರೆ, ನನಗೆ ಇಲ್ಲಿ ಆದೇಶ ಆದ್ಮೇಲೆ ನಾನು ಅದು ಹಿಂಪಡಿಬೋದಾಗಿತ್ತು. ನನ್ನ ಹೆಸರಿಗೆ RTC ಬಂತು, MR ಬಂತು, ಇನ್ನೇನು ಪ್ರಾಬ್ಲಮ್ ಇಲ್ಲ, ಸ್ವಾಧೀನ ಇದ್ದೀನಿ ಅಂದಾಗ ನಾನು ಹಿಂಪಡಿಬೋದಾಗಿತ್ತು. ಬಟ್ ಅಲ್ಲಿಗೆ ಡೈರೆಕ್ಷನ್ ತೋರಿಸಿರುವಾಗ ನಾನು ಹಾಕಿದ್ಮೇಲೆ, ನಾನೇ ಹಾಕಿರೋದ್ಮೇಲೆ ಅಲ್ಲೂ ಕ್ಲಿಯರ್ ಆಗ್ಬಿಡ್ಲಿ. ಈಗ ಬಂದ ತಕ್ಷಣ ಈಗ ನಾನು ಬಿಡು, ನಾನು ಕ್ಲಿಯರ್ ಆಯ್ತು ಅನ್ನೋದಕ್ಕಿಂತ ಅಲ್ಲೂ ಒಂದ್ಸಲ ಆದ್ರೂ ಅದು ಒಳ್ಳೇದಲ್ಲ ನನಗೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಅದು ನಡೀಲಿ ಅಂತಾನೆ ಹಂಗೆ ಬಿಟ್ಟಿದ್ದೀನಿ ಅದನ್ನು. ನಾಳೆ ದಿನ ಏನೋ ಪ್ರಕರಣ ಬಂತು ಏನು ಅಂತ ಇನ್ನೂ ಹೆಚ್ಚಿನ ಮಾಹಿತಿ ಕೊಡಿ ಅಂತಂದ್ರೆ ನಾನು ಕೊಡ್ತೀನಿ ಸರ್. ನಿಮ್ಮ ಕೈಯಿಂದ ಏನು ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ಸು, ಅದಕ್ಕೆ ಇನ್ನೂ ಮೇಲ್ಪಟ್ಟ ಡಾಕ್ಯುಮೆಂಟ್ಸ್ ನಾನು ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದು ಸರ್, ಮೇಯ್ನಾಗಿ ಒಂದು ತಂಬ್ ಇಂಪ್ರೆಷನ್ ಅಂತ ಒಂದು ಏನೋ ಬಂತು ನೋಡಿದಾಗ ಸರ್, ಇದರಲ್ಲಿ ಭೂಮಿ ಆ್ಯಪ್ ಅಂತ ಕಂದಾಯ ಇಲಾಖೆಯವ್ರಿಗೂ ಒಂದು ಆ್ಯಪ್ ಬರುತ್ತೆ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೀನಿ, ಭೂಮಿ ಆ್ಯಪ್ ಅಂತ ಬರುತ್ತೆ.
ಇನ್ನೂ ಹೋಗಿಲ್ಲ, ಫಸ್ಟ್
ಒಂದ್ಸಲ ತಂಬು ಅವರು ಯಾವ ಟೈಮಿಂಗ್ಸಲ್ಲಿ ಫ್ರೀ ಇರ್ತಾರೋ ಆ ಟೈಮಿಂಗ್ಸಲ್ಲಿ ತಂಬು ಕೊಟ್ರೆ ಆಲ್ ಓವರ್ ಕರ್ನಾಟಕದಲ್ಲಿ 24 ಅವರ್ಸ್ 48 ಅವರ್ಸ್ ಅಲ್ಲಿ ಯಾವಾಗ ಬೇಕಾದ್ರೂ ಜನರೇಟ್ ಆಗ್ಬೋದು.
ಬಂದವನಿಂದ.
ಅದು ಮಧ್ಯರಾತ್ರಿ 1 ಗಂಟೆಲಿ ಬೇಕಾದ್ರೂ ಆಗ್ಬೋದು, 2 ಗಂಟೆಲಿ ಬೇಕಾದ್ರೂ ಆಗ್ಬೋದು, ಬೆಳಗ್ಗೆ ಜಾವ 6 ಗಂಟೆಲಿ ಬೇಕಾದ್ರೂ ಆಗ್ಬೋದು. ಬಟ್ ಆ ಟೈಮಿಂಗ್ಸ್ ಅಲ್ಲಿ ಕೊಟ್ಟವನು ಏನದು ಮಾಹಿತಿ ತಪ್ಪಾಯ್ತದೆ. ಯಾಕೆಂದ್ರೆ ತಂಬ್ ಇಂಪ್ರೆಷನ್ ಕೊಡ್ತು ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಅದು ಬ್ಯಾಚ್ ಬೈ ಬ್ಯಾಚ್ ಆಗುತ್ತಂತ. ಅದು ಯಾವುದು ಅದು ಕುತ್ಕೊಳ್ಳೋಕೆ ಸಿಸ್ಟಮ್ ಅಲ್ಲಿ ತಂಬ್ ಇಂಪ್ರೆಷನ್ ಕೊಟ್ಟ ತಕ್ಷಣ ಬರಲ್ಲ ಅದು. ನನ್ನ ತಿಳ್ಕೊಂಡಿರೋ ಪ್ರಕಾರ ನೀವು ನೋಡಿದ್ರೆ ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದ್ರೆ ತಿಳ್ಕೊಬೋದು ಅದನ್ನ.
ರಾತ್ರಿ ಹೊತ್ತು ಆಗಿದೆ ಅಂತ ಹೇಳಿ.
ಹೌದು, ಅದಿದೆ sir.
ಅಂದರೆ ಅದೇ ಅವರು ರಾತ್ರೋರಾತ್ರಿ RTC change ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದು.
ರಾತ್ರಿ ಅಲ್ಲ ಸರ್, ಈಗ ಹೌದು ಸರ್. ಈಗ ಏನು ಅಂತಂದ್ರೆ ಒಬ್ಬ ಅಧಿಕಾರಿಗೆ ಸುಮಾರು ಕೆಲಸಗಳಿರ್ತದೆ. ಅವ್ರು ಫ್ರೀ ಟೈಮಿಂಗ್ಸ್ ಅಲ್ಲಿ ಯಾವಾಗ ತಂಬ್ ಕೊಡ್ತಾರೆ, ಆ ತಂಬ್ ಕೊಟ್ಟಂತ ಸಂದರ್ಭದಲ್ಲಿ ಆ ಟೈಮಿಂಗ್ಸ್ ಎಲ್ಲ ಬರಲ್ಲ ಅದು. ನಾನು ಅದನ್ನೇ ಹೇಳಿದ್ದು, ಆಲ್ ಓವರ್ ಕರ್ನಾಟಕದ್ದು ಒಂದ್ಸಲ ಕೊಟ್ಟಾಗ ಅದು ಬ್ಯಾಚ್ ಬೈ ಬ್ಯಾಚೇ ಆಗೋದಂತೆ ಅದು. ಯಾಕಂದ್ರೆ ಆನ್ಲೈನ್ ಏನು ಮಾಡೋಕ್ಕಾಗಲ್ಲ. ಬಟ್ ಕೊಟ್ಟಾದ್ಮೇಲೆ 24 ಅವರ್ಸ್ 48 ಅವರ್ಸ್ ಅಲ್ಲಿ ಯಾವಾಗ ಬೇಕಾದ್ರೆ ಕುತ್ಕೋಬೋದು, ಅಷ್ಟಿದೆ.